ವಿಚಾರ ನಾವು ಕೋಲಾರಕ್ಕೆ ಹೋಗುವಾಗ ಇದ್ಯಾವುದೋ ಬಂತಲ್ಲಪ್ಪ, ಏನ್ ಕತೆ ನೋಡೋಣ ತಾಳು, ಯೋಚನೆ ಮಾಡೋಣ. ಆಮೇಲಿಂದ ಸುದರ್ಶನ್ ಅವರು ಜ್ಞಾಪಕಕ್ಕೆ ಬಂದ್ರು. ಆಗ ನಾನು ನಮ್ಮ ಅಧಿಕಾರಿಗಳ ಜೊತೆ ಮಾತಾಡಿ, ಇಲ್ಲ ಹೋಗೇ ಹೋಗೋಣ, ಅದೇನಾಗ್ತದೆ ನೋಡೋಣ, ಒಂದಂತ ಇರ್ಲಿ ಏನಾರ ಇರ್ಲಿ ನಾವು ಹೋಗ್ಬೇಕು ಅಂತ ಹೇಳಿ ಈ ದಿವಸ ಈ ಸಮಾರಂಭದಲ್ಲಿ ಭಾಗವಹಿಸ್ಲಿಕ್ಕೆ ಸನ್ಮಾನ್ಯ ಸುದರ್ಶನ್ ಅವರು ಮತ್ತು ಅವರೆಲ್ಲ ಸ್ನೇಹಿತರುಗಳು ಕೂಡ ಅನುವು ಮಾಡಿಕೊಟ್ಟಿದ್ದಾರೆ. ನನಗೂ ಕೂಡ ಬಹಳ ಸಂತೋಷ. ಯಾವುದೇ ಮಾಡಿದ್ರು ಕೂಡ ಬಹಳ ಶಿಸ್ತುಬದ್ಧವಾಗಿ ಮಾಡ್ತಾರೆ ಅಂತಕ್ಕಂಥ ನಂಬಿಕೆನೂ ಕೂಡ ಇದೆ. ಆ ಒಂದು ದೃಷ್ಟಿನಲ್ಲಿ ಈ ಒಂದು ಸಹಕಾರ ಸಂಸ್ಥೆಯನ್ನ ಒಂದು ಉತ್ತಮವಾಗಿ ನಡೀತಕ್ಕಂಥ ರೀತಿಯಲ್ಲಿ ಆಗಲಿ ಅಂತೇಳಿ ಹಾರೈಸ್ತೇನೆ. ಮತ್ತೆ ಈ ಸಂಸ್ಥೆಯನ್ನ ಮತ್ತೆ ಮಹಾಸಭೆಯನ್ನು ಕೂಡ, ಸರ್ವ ಸದಸ್ಯರ ಸಭೆಯನ್ನು ಕೂಡ ನಾವು ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಮುಂದೆ ಇದು ಹೆಚ್ಚು ಜ್ಯೋತಿ ಅಂತ ಹೆಸರು ಚೆನ್ನಾಗಿ ಇಟ್ಟಿದ್ದೀರಿ. ಸಮಾಜದ ಜ್ಯೋತಿ ಗಾಣಿಗರದು ಅಂತ ಅನ್ಕೋಬಹುದು ಅಷ್ಟೇ, ಎಣ್ಣೆ ಎಣ್ಣೆದು ಜ್ಯೋತಿ ಅಂತ. ಆದ್ರೂ ಕೂಡ ಜ್ಯೋತಿ ಇಲ್ಲದೆ ಇದ್ರೆ ಯಾವುದೇ ಕಾರ್ಯಕ್ರಮ ಪ್ರಾರಂಭ ಆಗೋದಿಲ್ಲ, ಮತ್ತೆ ಬೆಳಕಿಲ್ಲದೆ ಇದ್ರೆ ಕತ್ತಲು ನಿವಾರಣೆನೂ ಆಗೋದಿಲ್ಲ. ನಮ್ಮೆಲ್ಲರ ಮನಸ್ಸಿನಲ್ಲಿ ಪ್ರಜ್ವಲ ಆಗಬೇಕು ಅಂದ್ರೆ ಜ್ಯೋತಿಯ ಅವಶ್ಯಕತೆ ಇದ್ದೇ ಇರುತ್ತೆ. ಆ ರೀತಿ ಜ್ಯೋತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತಕ್ಕಂಥ ಹೆಸರನ್ನು ಕೂಡ ಬಹಳ ಸೂಕ್ತವಾಗಿ ತಾವು ಆಯ್ಕೆ ಮಾಡಿದ್ದೀರಿ. ಆಯ್ಕೆ ಮಾಡಿದಂಥವ್ರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಮತ್ತೆ ಈ ಸಮಾರಂಭದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ, ಸರ್ವ ಸದಸ್ಯರ ಸಭೆಯಲ್ಲೂ ಕೂಡ ಭಾಗವಹಿಸಿದ್ದೀರಿ. ಈ ಒಂದು ಸಭೆಯಲ್ಲೂ ಕೂಡ ಉತ್ತಮವಾದಂತಹ ಸಲಹೆಗಳು ಸಂಸ್ಥೆಯ ಅಭಿವೃದ್ಧಿಗೆ ಮತ್ತೆ ಸದಸ್ಯ ಸಮಾಜದಲ್ಲಿ ಯಾರು ಮಕ್ಕಳನ್ನ ವಿದ್ಯಾಭ್ಯಾಸದಿಂದ ವಂಚನೆ ಆಗ್ತಕ್ಕಂಥ ಪರಿಸ್ಥಿತಿ ಆಗ್ತದೆ, ಅಂತಹ ಪರಿಸ್ಥಿತಿಯನ್ನ ತಿಳಿಗೊಳಿಸ್ತಕ್ಕಂಥ ಕೆಲಸವನ್ನ ಸಂಸ್ಥೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸಿ, ಮತ್ತೊಮ್ಮೆ ಸಹಕಾರ ಸಂಘವನ್ನ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿ ಎಲ್ಲರಿಗೂ ಕೂಡ ಯಶಸ್ಸನ್ನ ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.